ಪನ್ನಗ, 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 ಇಲ್ಲಿದ್ಯಾ? ಪನ್ನಗ, ಏನಾಯ್ತು? ಯಾಕೆ ಬೇಜಾರಾಗಿದ್ಯಾ?
ಪ್ರವೀಣ್, ನನಗೆ ಅಮ್ಮ ನೆನಪಾಯ್ತು. ಪಾಪ ಅಮ್ಮ ಅಲ್ಲಿ ಒಬ್ಬರೇ ಇರ್ತಾರೆ. ಅದನ್ನ ನೆನ್ಸ್ಕೊಂಡ್ರೆ ನನ್ನ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಆಹಾ, ಮೆತ್ತಗ್ ನಾಟ್ಕಾಡಿ ಅವ್ರ ಅಮ್ಮನ ಇಲ್ಲಿ ಕರೆಸ್ಕೋಬೇಕು ಅಂತ ಇದ್ದಾಳೇನೋ. ಇವಾಗ ನೋಡು ಅಣ್ಣ, ಅದಕ್ಕೇನಂತೆ, ಅವ್ರನ್ನ ಹೋಗಿ ನೋಡ್ಕೊಂಡ್ ಬರೋಣ, ಇಲ್ಲಾಂದ್ರೆ ಇಲ್ಲಿಗೆ ಕರ್ಕೊಂಡ್ ಬರೋಣ ಅಂತ ಹೇಳ್ತಾನೆ.
ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀಯಾ? ಈಗಲೇ ಹೋಗಿ ನಿಮ್ಮಮ್ಮ ನೋಡ್ಕೊಂಡು ಬಂದ್ಬಿಡೋಣ.
ಅರಿ, ನಂಗೆ ಯಾಕೋ ನಮ್ಮಮ್ಮನ್ ಬಿಟ್ಟು ಇಲ್ಲಿರಕ್ ಮನ್ಸು ಆಗ್ತಿಲ್ಲ. ನಾನೊಂದ್ ಸ್ವಲ್ಪ ದಿನ ನನ್ನ ತವ್ರ ಮನೆಗೆ ಹೋಗಿದ್ ಬರ್ಲಾ?
ಪನ್ನಗ, ನೀನಿಲ್ಲ ಅಂದ್ರೆ ನನಗೂ ಬೇಜಾರಾಗುತ್ತೆ.
ನೋಡೆ ಪ್ರಿಯಾ, ನಿಮ್ಮ ಅಣ್ಣಂಗೆ ಅವಳಿಲ್ಲ ಅಂದ್ರೆ ಬೇಜಾರಾಗುತ್ತಂತೆ. ಇಷ್ಟ್ ದಿನ ಅವಳೇ ಇದ್ಲ ಇವನ್ ಜೊತೆ? ಅಮ್ಮ, ಇವ್ರಿಬ್ರದ್ದು ಯಾಕೋ ಅತಿ ಆಗ್ತಿದೆ ಕಣಮ್ಮ. ಪ್ರಿಯಾ, ಒಂದ್ ಐಡಿಯಾ. ಏನಮ್ಮ ಅದು? ಏನ್ ಗೊತ್ತಾ, ನಾವಿಬ್ರು ಈಗ ಪನ್ನಗನ ಎದುರುಗಡೆ ಹೋಗಿ ಯಾಕಮ್ಮ ಪನ್ನಗ ಯಾಕೆಷ್ಟು ಬೇಜಾರಾಗಿದ್ಯಾ, ಏನಾಯ್ತು ಅಂತ ಪೂಸೆ ಹೊಡಿಯೋಣ. ಆಮೇಲೆ ನೋಡು ಏನಾಗುತ್ತೆ ಅಂತ. ಏನಾಗುತ್ತಮ್ಮ? ಏನಾಗುತ್ತಾ, ಪನ್ನಗನ್ ಜೊತೆ ಪ್ರವೀಣು ಅವಳ ತವ್ರ ಮನೆಗೆ ಹೋಗ್ತಾನೆ. ಅದೇಗಮ್ಮ? ಹೇಗೆ ಅಂದ್ರೆ, ನಾನಿವಾಗ ಹೋಗಿ ಅಯ್ಯೋ ಯಾಕಮ್ಮ ಇಷ್ಟೊಂದು ಬೇಜಾರಾಗಿದ್ಯಾ ಅಂತ ಕೇಳಿದಾಗ ಪ್ರವೀಣ್ ಹೇಳೇ ಹೇಳ್ತಾನೆ, ಅಮ್ಮ ಅವಳು ಅವ್ರ ತವ್ರ ಮನೆಗೆ ಹೋಗ್ಬೇಕಂತೆ, ಅವ್ರ ಅಮ್ಮನ್ ನೋಡ್ಬೇಕು ಅಂತ ಆಸೆ ಪಡ್ತಿದ್ದಾಳೆ ಅಂತ. ಆಗ ನಾನೇನ್ ಹೇಳ್ತೀನಿ ಗೊತ್ತಾ, ತವ್ರ ಮನೆ ಬಿಟ್ಟು ಬರೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತು. ಹೋಗಮ್ಮ ಪನ್ನಗ, ಆರಾಮಾಗಿ ಒಂದ್ ಐದಾರು ದಿನ ನೀನು ತವ್ರ ಮನೇಲೇ ಇದ್ ಬಾ ಅಂತ ಹೇಳ್ತೀನಿ. ಪ್ರವೀಣ್ಗೆ ಪನ್ನಗನ್ನ ಬಿಟ್ಟಿರಕ್ಕಾಗಲ್ಲ, ಪನ್ನಗಂಗೆ ಅವ್ರ ಅಮ್ಮನ್ ಬಿಟ್ಟಿರಕ್ಕಾಗಲ್ಲ. ಆಗ ಪನ್ನಗನ್ ಜೊತೆ ಪ್ರವೀಣ್ ಹೋಗ್ತಾನೆ, ಆರಾಮಾಗಿ ನಾವು ಮನೇಲಿ ಇರ್ಬೋದು. ಏನಂತೀಯ? ಹೌದಲ್ವಾ? ಒಳ್ಳೆ ಐಡಿಯಾ. ಸರಿ ಮತ್ತೆ ನಡಿ ಹೋಗೋಣ. ಪ್ರವೀಣ್, ಪನ್ನಗ, ಪನ್ನಗ, ಯಾಕಮ್ಮ ಏನಾಯ್ತು? ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ? ಅತ್ತಿಗೆ, ಯಾಕತ್ಗೆ ಏನಾಯ್ತು? ಏನಿಲ್ಲ ಪ್ರಿಯಾ. ಏನೂ ಇಲ್ಲ ಅಂದ್ಮೇಲೆ ಯಾಕಮ್ಮ ಇಷ್ಟು ಬೇಜಾರಾಗಿದ್ಯಾ? ಅತ್ತೆ, ಅದು ಅದು
ಅದನ್ನ ನಾನು ಹೇಳ್ತೀನಿ ಅಮ್ಮ. ಪನ್ನಗಂಗೆ ಅವ್ರ ಅಮ್ಮ ನೋಡ್ಬೇಕು ಅಂತ ಅನ್ನಿಸ್ತಿದ್ಯಂತೆ.
ಅಯ್ಯೋ, ಇಷ್ಟೇನಾ? ನಾನು ಏನು ಅನ್ಕೊಂಡೆ. ಅದಕ್ಕೇನಂತೆ, ಹೋಗಿ ನೋಡ್ಕೊಂಡ್ ಬಾ.
ಅಲ್ಲ ಅಮ್ಮ.
ನೋಡು ಪ್ರವೀಣ್, ಈ ವಿಚಾರಗಳೆಲ್ಲ ನಿಮಗ್ ಗೊತ್ತಾಗಲ್ಲ. ತವ್ರ ಮನೆ ಬಿಟ್ಟು ಬರೋದು ಎಷ್ಟು ಕಷ್ಟ ಅಂತ ನನಗ್ ಗೊತ್ತು. ಪಾಪ ಪನ್ನಗ ಬೇಜಾರ್ ಮಾಡ್ಕೊಂಡಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಅವಳು ಒಂದ್ ವಾರ ಆರಾಮಾಗಿ ಅವ್ರ ತವ್ರ ಮನೇಲಿ ಇದ್ ಬರ್ಲಿ.
ಅಲ್ಲಮ್ಮ, ನಾನು ಒಂದು ವಾರ ಆಫೀಸಿಗೆ ರಜೆ ಹಾಕಿದ್ದೀನಿ ಪನ್ನಗನ್ ಜೊತೆ ಇರೋಣ ಅಂತ. ಇವಳು ಹೋಗಿ ತವ್ರ ಮನೇಲಿ ಕುತ್ಕೊಂಡ್ರೆ ನಾನು ಒಬ್ಬನೇ ಇಲ್ಲಿ ಏನು ಮಾಡಲಿ?
ಒಂದ್ ಕೆಲ್ಸ ಮಾಡು, ನೀನು ಪನ್ನಗನ್ ಜೊತೆ ಅಲ್ಲಿಗೆ ಹೋಗೋ. ನಿಮ್ಮ ಅತ್ತೆನೂ ನೋಡ್ಕೊಂಡಂಗಾಗುತ್ತೆ, ಅವ್ರು ಬೇಕು ಬೇಡಗಳನ್ನೆಲ್ಲ ವಿಚಾರಿಸ್ಕೊಂಡಂಗಾಗುತ್ತೆ, ಪನ್ನಗಂಗೂ ಖುಷಿ ಆಗುತ್ತೆ. ಏನಂತೀಯಮ್ಮ ಪನ್ನಗ? ನನಗೇನೋ ಇವರು ನನ್ನ ಜೊತೆ ಬರ್ಲಿ ಅನ್ನೋ ಆಸೆ ಇತ್ತು, ಆದ್ರೆ ನೀವೆಲ್ಲ ಏನ್ ಹೇಳ್ತೀರೋ ಅಂತ. ಇದ್ರಲ್ಲಿ ಹೇಳೋದೇನಿದ್ಯಮ್ಮ, ಆರಾಮಾಗಿಬ್ರು ಹೋಗ್ ಬನ್ನಿ. ಸರಿ ಅತ್ತೆ, ಹಾಗಾದ್ರೆ ನಾನು ಈಗಲೇ ರೆಡಿಯಾಗಿ ಹೊರಡ್ತೀನಿ. ಏನತ್ಕೆ ಇಷ್ಟ ತನಕ ಬೇಜಾರಾಗಿದ್ರಿ, ಈಗ ನೋಡಿದ್ರೆ ಇಷ್ಟೊಂದು ಖುಷಿಯಾಗಿದ್ದೀರಾ? ತವ್ರ ಮನೆ ಮಹಿಮೆ ಅಂದ್ರೆ ಹಂಗೆ ಕಣೆ ಪ್ರಿಯಾ, ನಿನ್ಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು. ಹೋಗಪ್ಪ ಪ್ರವೀಣ್, ನೀನು ಪನ್ನಗ ಬೇಗ ಬೇಗ ರೆಡಿ ಮಾಡ್ಕೊಳ್ಳಿ, ಹೊರಡೋರಂತೆ, ಲೇಟ್ ಆಗುತ್ತೆ.
ಸರಿ ಅಮ್ಮ.
ಅಮ್ಮ, ನಾವ್ ಆಡಿದ ನಾಟಕ ಅಂತ ಅಣ್ಣ ಅತ್ತಿಗೆಗೆ ಚೂರು ಗೊತ್ತಾಗ್ಲಿಲ್ಲ. ಇಬ್ರು ಹೆಂಗ್ ಓಡಿದ್ರು ನೋಡು ಲಗೇಜ್ ಪ್ಯಾಕ್ ಮಾಡ್ಕೊಳಕ್ಕೆ. ಹೇಗೋ ನಾವಿಬ್ರು ಆರಾಮಾಗಿರ್ಬೋದು. ಓಹೋ, ಅತ್ತೆ ಮನೆಗೆ ಹೋಗಕ್ಕೆ ಐರನ್ ಆಗಿರೋ ಶರ್ಟ್ ಬೇರೆ. ಹ್ಮ್, ಮಾಡ್ತೀನಿ.
ಪನ್ನಗ, ಒಂದು ನಿಮಿಷ ಬರ್ತೀಯಾ?
ಹಾ ರೀ, ಬಂದೆ. ನನ್ನ ಮಗನ್ ತಲೆ ಕೆಡ್ಸಿ ಈ ಮನೆಗೆ ಬಂದು ಸೇರ್ಕೊಂಡಿದ್ದು ಅಲ್ದೆ ಈಗ ನಿಮ್ಮ ಅಮ್ಮನ್ನೂ ಕರ್ಸ್ಕೋಬೇಕು ಅಂತ ಪ್ಲಾನ್ ಮಾಡ್ತಿದ್ಯಾ? ನೀನ್ ತವ್ರ ಮನೇಲೆ ಪರ್ಮನೆಂಟ್ ಆಗಿರ್ಬೇಕು, ಹಾಗೆ ಮಾಡ್ತೀನಿ ನೋಡು. <laughs> ಇಲ್ಲಿಗೇನಾದ್ರೂ ಪ್ರವೀಣ್ ಬರ್ಲಿ, ಈಗ ಸುಟ್ಟೋಗಿರೋ ಶರ್ಟ್ ನೋಡಿ ಅವನಿಗೆ ಕೋಪ ಬಂದು ಪನ್ನಗನ್ನ ಬಾಯಿಗೆ ಬಂದಂಗೆ ಬೈತಾನೆ. ಆಗ ನಾನು ಒಳ್ಳೆ ಮಜಾ ತಗೋಬೋದು. ಏನ್ರಿ, ನಾನು ಶರ್ಟ್ ಐರನ್ ಮಾಡ್ತಾ ಇದ್ದೆ.
ಪನ್ನಗ, ನಾನು ಬಂದ್ರೆ ನಿಮ್ಮಮ್ಮ ಏನಾದರೂ ಅನ್ಕೊಂಡ್ರೆ ಅಂತ.
ಛೇ ಛೇ, ಅಮ್ಮ ಆ ರೀತಿ ಏನೂ ಅನ್ಕೊಳ್ಳಲ್ಲ. ನೀವು ಬಂದ್ರೆ ಇನ್ನೂ ಅಮ್ಮಂಗೆ ಖುಷಿ ಆಗುತ್ತೆ.
ಸರಿ, ಹಾಗಾದ್ರೆ ಹೋಗ್ತಾ ಬೇಕ್ರಿಲಿ ಏನಾದರೂ ಸ್ವೀಟ್ಸ್ ತಗೊಂಡು ಹೋಗೋಣ, ಹಾಗೆ ಅಮ್ಮಂಗೆ ಏನಾದ್ರು ಗಿಫ್ಟ್ ತಗೊಂಡು ಹೋಗೋಣ. ಅಮ್ಮಂಗೆ ಏನಿಷ್ಟ?
ಅಮ್ಮಂಗೆ ಸೀರೆ ಇಷ್ಟ, ತಿನ್ನೋದ್ರಲ್ಲಿ ಹಾ ರೀ, ಅಮ್ಮಂಗೆ ಬೇಕ್ರಿ ತಿಂಡಿಗಳಿಗಿಂತ ಮನೇಲೇ ಮಾಡಿರೋ ಕೊಬ್ಬರಿ ಮಿಠಾಯಿ ಅಂದ್ರೆ ತುಂಬಾ ಇಷ್ಟ.
ಹೌದಾ? ಹಾಗಾದ್ರೆ ಒಂದು ಕೆಲಸ ಮಾಡು, ನೀನು ಕೊಬ್ಬರಿ ಮಿಠಾಯಿ ಮಾಡ್ಬಿಡು, ಆಮೇಲೆ ಹೊರಡೋಣ, ಎಷ್ಟೊತ್ತಾದ್ರೂ ಪರವಾಗಿಲ್ಲ.
ಇವಾಗ್ಲಾ? ಅಲ್ಲ ರೀ, ಇನ್ನೂ ನಿಮ್ ಶರ್ಟ್ ಐರನ್ ಆಗಿಲ್ಲ, ಬಟ್ಟೆ ಪ್ಯಾಕ್ ಮಾಡ್ಕೊಂಡಿಲ್ಲ.
ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀನು ಹೋಗಿ ಕೊಬ್ಬರಿ ಮಿಠಾಯಿ ಮಾಡು, ಎಲ್ಲ ರೆಡಿ ಆದ್ಮೇಲೆ ಹೊರಡೋಣ, ಲೇಟ್ ಆದರೂ ಪರವಾಗಿಲ್ಲ.
ಸರಿ.
ಅಯ್ಯೋ, ಇದೇನು ಬಟ್ಟೆ ಎಲ್ಲ ಸುಟ್ಟೋಗಿದೆ. ಪನ್ನಗ, ಪನ್ನಗ.
ಏನ್ರಿ, ಕೊಬ್ಬರಿ ಮಿಠಾಯಿ ಮಾಡು ಅಂದ್ರೆ ಮಾಡೋಣ ಅಂತ ಹೊರಡ್ತಿದ್ರೆ ಅಷ್ಟೊಂದು ಕೂಗ್ತೀರಾ, ಏನ್ ನಿಮ್ದು?
ಏನಾ ಬಾಯ್ಲಿ, ಇದೇನೇ ಇದು? ಐರನ್ ಮಾಡು ಅಂತ ಹೇಳಿದ್ರೆ ಶರ್ಟ್ ಎಲ್ಲ ಸುಟ್ಟಾಕಿದ್ಯಾ?
ಅಯ್ಯೋ ರೀ, ನಾನೇನು ಮಾಡಿಲ್ಲ.
ಮತ್ತೆ ಅದು ಹೇಗೆ ಸುಟ್ಟೋಯ್ತು? ಅಲ್ಲ ಕಣೆ, ಐರನ್ ಬಾಕ್ಸ್ ಯಾರಾದ್ರೂ ಶರ್ಟ್ ಮೇಲೆ ಇಟ್ಟು ಬರ್ತಾರ? ಈ ಥರ ನಿಲ್ಲಿಸ್ಬರ್ಬೇಕು ತಾನೇ?
ರೀ, ನಾನು ಈ ತರ ನಿಲ್ಸೇ ಬಂದಿದ್ದು.
ಸಾಕು ಸುಮ್ಮನಿರು. ನಾನು ಬಂದಾಗ ಐರನ್ ಬಾಕ್ಸ್ ಶರ್ಟ್ ಮೇಲೆ ಇತ್ತು. ನೋಡಿವಾಗ ಶರ್ಟ್ ಹೇಗಾಗಿದೆ ಅಂತ. ಮದ್ವೆಗೆ ಅಂತ ತಗೊಂಡಿದ್ದ ಹೊಸ ಶರ್ಟ್ ಒಂದು ದಿನನೂ ನಾನು ಹಾಕೊಂಡಿರ್ಲಿಲ್ಲ ಅದನ್ನ, ಆಗ್ಲೇ ಸುಟ್ಟಾಕ್ಬಿಟ್ಟಿಯಲ್ಲ.
ಇಲ್ಲ ಪ್ರವೀಣ್, ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಐರನ್ ಬಾಕ್ಸ್ ಕರೆಕ್ಟಾಗಿ ಇಟ್ಟಿದ್ದೆ.
ಕರೆಕ್ಟಾಗಿ ಇಟ್ಟಿದ್ರೆ ಶರ್ಟ್ ಹೇಗೆ ಸುಟ್ಟೋಗ್ತಿತ್ತು? ನನ್ನ ಫೇವ್ರೆಟ್ ಶರ್ಟ್ ಅದು, ಅದನ್ನೇ ಹಾಳು ಮಾಡ್ಬಿಟ್ಟಿಯಲ್ಲ. ನನ್ನ ಮೂಡೆಲ್ಲ ಹಾಳು ಮಾಡ್ದೆ ನೀನು.
ಪ್ರವೀಣ್, ಏನಾಯ್ತು? ಯಾಕೆ ಪನ್ನಕನ ಅಷ್ಟೊತ್ತಿಂದ ಬೈತಾ ಇದೀಯಾ?
ಅಲ್ಲ ಕಣಮ್ಮ, ಅವಳು ಇಷ್ಟಪಟ್ಟಂಗೆ ತವ್ರ ಮನೆಗೆ ಹೊರಡೋಣ ಅಂತ ಹೊರಟೆ ತಾನೆ. ನನ್ನ ಫೇವ್ರೇಟ್ ಕಲರ್ ಶರ್ಟ್ ಇದು, ಐರನ್ ಮಾಡು ಅದನ್ನೇ ಹಾಕೊಳ್ತೀನಿ ಅಂದೆ. ಬಂದು ಸೀದಾ ಐರನ್ ಬಾಕ್ಸ್ ಅದ್ರ ಮೇಲೆ ಇಟ್ಟಿದ್ದಾಳೆ. ನಾನು ಏನಕ್ಕೋ ಕರ್ದೆ ಅಂತ ಹಾಗೆ ಬಂದಿದ್ದಾಳೆ. ನೋಡಿದ್ರೆ ಶರ್ಟ್ ಎಲ್ಲ ಸುಟ್ಟೋಗಿದೆ. ನನ್ನ ಮೂಡೆಲ್ಲ ಹಾಳು ಮಾಡಿದ್ಲು.
ಅಯ್ಯೋ ಹೋಗ್ಲಿ ಬಿಡ, ತವ್ರ ಮನೆಗೆ ಹೊರಟಿರೋ ಖುಷಿಲಿ ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ಟಿದ್ದಾಳೆ. ಅದೇ ಕಲರ್ದು ಇನ್ನೊಂದು ಶರ್ಟ್ ತಗೊಂಡ್ರಾಯ್ತು. ಪಾಪ ಮೊದ್ಲೇ ಪನ್ನಾಗ ಅವಳ ಮನ್ಸಿಗೆ ಬೇಜಾರ್ ಮಾಡ್ಕೊಂಡಿದ್ಲು, ನೀನ್ ನೋಡಿದ್ರೆ ಇನ್ನೂ ಬೈತಾ ಇದೆಯಲ್ಲ. ನಾನ್ ಬೇಕು ಅಂತ ಮಾಡ್ಲಿಲ್ಲ ಅಂತ, ನಾನು ಐರನ್ ಬಾಕ್ಸ್ ಸರಿಯಾಗಿ ಇಟ್ಟಿದ್ದೆ, ಅದು ಹೇಗಾಯ್ತು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಹೋಗ್ಲಿ ಬಿಡು, ಹೋಗು, ಮುಖ ತೊಳ್ಕೊಂಡು ರೆಡಿಯಾಗು, ನೀನು ಹೋಗ. ಆಹಾ, ನನ್ ಮಗ ಅವಳನ್ ಬೈತಾ ಇದ್ರೆ ಕೇಳಿಸ್ಕೊಳಕ್ ಎಷ್ಟು ಚೆನ್ನಾಗಿರುತ್ತೆ. ನನ್ ಮೊದಲನೇ ಪ್ಲಾನು ಸಕ್ಸಸ್ ಆಯ್ತು. ಪನ್ನಗ, ನೋಡ್ತಾ ಇರು, ಮುಂದೆ ಇನ್ನೂ ನಾನು ಏನೇನ್ ಮಾಡ್ತೀನಿ ಅಂತ. ನನ್ ಮಗನ್ ತಲೆ ಕೆಡ್ಸಿ ಈ ಮನೆಗ್ ಬಂದು ಸೇರ್ಕೊಂಡೆ ಅಲ್ವಾ, ಅವನೇ ನಿನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು, ನಿನ್ ಸಹವಾಸ ಬೇಡ ಅಂತ ಹಾಗ್ ಮಾಡ್ತೀನಿ. ಸಾರಿ ಪ್ರವೀಣ್, ಬೈ ಮಿಸ್ಟೇಕ್ ಆ ರೀತಿ ಆಗಿರ್ಬೋದು. I am very sorry.
Sorry Pannaga, ನಿನಗಿಂತ ನನ್ಗೆ ಆ ಶರ್ಟ್ ಏನು ಮುಖ್ಯ ಅಲ್ಲ. ಆದರೂ ನನಗೆ ಸಡನ್ನಾಗಿ ಕೋಪ ಬಂದ್ಬಿಡ್ತು. ಯಾಕಂದರೆ ಒಂದ್ಸರಿನೂ ನಾನು ಶರ್ಟ್ನ ಯೂಸೇ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಸಾರಿ. ನಿನ್ನ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ. ಸಾರಿ ಪನ್ನಗ. ಪನ್ನಗ, ಸಾರಿ ಕೇಳಿದ್ನಲ್ಲ, ಇಲ್ಲಿ ನೋಡು.
ನೀನು ಅಳೋದನ್ನ ನನ್ನಿಂದ ನೋಡೋಕ್ಕಾಗಲ್ಲ. I am very sorry Pannaga, please ದಯವಿಟ್ಟು ಕ್ಷಮಿಸ್ಬಿಡು, ಪ್ಲೀಸ್ ಅಳ್ಬೇಡ.
ಸರಿ.
ಸರಿ ನಡಿ, ನಾನು ನಿನಗೆ ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ. ಇಬ್ಬರು ಸೇರ್ಕೊಂಡು ಮಾಡಿದ್ರೆ ಬೇಗ ಬೇಗ ಆಗುತ್ತೆ. ಆಮೇಲೆ ನಾವಿಬ್ರು ನಿಮ್ಮ ಮನೆಗೆ ಹೋಗ್ಬೋದು, ಏನಂತೀಯ?
ಸರಿ.
ಅಮ್ಮ, ನಾವಿನ್ ಹೋಗಿ ಬರ್ತೀವಿ.
ಎಲ್ಲ ಲಗೇಜು ಸರಿಯಾಗಿ ಇಟ್ಕೊಂಡ್ಯಪ್ಪ?
ಹ್ಞೂ ಅಮ್ಮ, ಲಗೇಜ್ ಎಲ್ಲ ಕಾರಲ್ಲಿ ಇಡ್ತೀನಿ ಅಂತ ಪ್ರಿಯಾ ಆಗಲೇ ಇಸ್ಕೊಂಡು ಹೋದ್ಲು.
ಹೌದಾ, ಸರಿ. ಎಲ್ಲ ಬ್ಯಾಗು ಇದೆಯಾ ಅಂತ ಕರೆಕ್ಟಾಗಿ ನೋಡ್ಕೊ. ಹುಷಾರಾಗಿ ಹೋಗಿ ಬನ್ನಿ.
ಸರಿ ಅಮ್ಮ.
ಹೋಗಿ ಬರ್ತೀನತ್ತೆ. ಸರಿ ಅಮ್ಮ, ಹುಷಾರು. ನಿಮ್ಮ ತಾಯಿನ ಕೇಳ್ದೆ ಅಂತ ಹೇಳು. ಮಾವ, ನಾನು ಒಂದು ವಾರದ ಮಟ್ಟಿಗೆ ನನ್ನ ತವ್ರ ಮನೆಗೆ ಹೋಗಿ ಬರ್ತೀನಿ.
ಮಧ್ಯಾಹ್ನ ಅಡ್ಗೆ ಏನ್ ಮಾಡ್ಲಿ ಅಂತ ಕೇಳ್ತಿದ್ಯಾ? ಅನ್ನ ಸಾರು, ಬೀನ್ಸ್ ಪಲ್ಯ, ಒಂದೆರಡು ಹಪ್ಳ ಕರ್ದ್ಬಿಡಮ್ಮ ಸಾಕು.
ಪನ್ನಗ, ನೀನ್ ಹೊರಡಮ್ಮ, ಹೊತ್ತಾಗತ್ತೆ. ಸರಿ ಅತ್ತೆ.
ಅಲ್ಲ, ಅಡಿಗೆ ಏನ್ ಮಾಡ್ಲಿ ಮಾವ ಅಂತ ಕೇಳಿದ್ಲು. ಈಗ ನೋಡಿದ್ರೆ ಗಂಡ ಹೆಂಡತಿ ಇಬ್ರು ಎಲ್ಲ ಆಚೆ ಹೊರಟಿದ್ದಾರೆ.
ಅವರು ಊರ್ಗ್ ಹೋಗ್ತಾ ಇದ್ದಾರೆ. ಪನ್ನಗ ಅವಳು ತವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಒಂದ್ ವಾರ ಅಲ್ಲೇ ಇದ್ಬಿಟ್ಟು ಬರ್ತಾಳಂತೆ.
ಏನಂದೆ?
ಪ್ರವೀಣ್ ಪನ್ನಗ ಇಬ್ರು ಪನ್ನಗ ತವ್ರ ಮನೆಗೆ ಹೋಗ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.